ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ 68.89% ಮತದಾನ ನಡೆದಿದೆ. ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ನಡೆದು ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ. ಕೆಲವು ಮತಗಟ್ಟೆಗಳಲ್ಲಿ ಬೆಳಗ್ಗೆ ಮಂದಗತಿಯಲ್ಲಿ ಪ್ರಾರಂಭವಾದ ಮತದಾನ ಸಂಜೆ ಹೊತ್ತಿಗೆ ಬಿರುಸಿನಿಂದ ನಡೆಯಿತು. ಬಿರು ಬಿಸಿಲಿನಲ್ಲೂ ರಾಜಕೀಯ ಪಕ್ಷಗಳ ಮುಖಂಡರುಗಳು ಮತಗಟ್ಟೆಯ 100 ಅಡಿ ಅಂತರದಲ್ಲಿ ನಿಂತು ಮತದಾನಕ್ಕೆ ಹೋಗುವ ಮತದಾರರನ್ನು ತಡೆದು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಮತ ನೀಡುವಂತೆ ಮತಯಾಚನೆ ಮಾಡಿದರು. ನಗರ ಪ್ರದೇಶವೂ ಸೇರಿದಂತೆ ಗ್ರಾಮೀಣ ಭಾಗಗಳಲ್ಲಿ ಯುವಕರು, ಮಹಿಳೆಯರು, ಪುರುಷರು ಸೇರಿದಂತೆ ಸರತಿ ಸಾಲಿನಲ್ಲಿ ಬಂದು ಮತದಾನ ಮಾಡಿದರೆ ವಿಕಲಚೇತನರು, ವಯೋವೃದ್ಧರಿಗಾಗಿ ವೀಲ್ ಚೇರುಗಳನ್ನು ಬಳಸಲಾಗಿತ್ತು. ಇನ್ನು ಮತಗಟ್ಟೆಗಳ ಮುಂದೆ bjp ಹಾಗೂ congress ಕಾರ್ಯಕರ್ತ ಮುಖಂಡರುಗಳು ತಮ್ಮ ತಮ್ಮ ಪಕ್ಷ ಹಾಗೂ ನಾಯಕರುಗಳ ಪರ ಜಯಕಾರದ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು.
ಇವತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಚುನಾವಣೆ ಇವತ್ತು ಹಬ್ಬದ ರೀತಿ ಸಂಭ್ರಮಿಸ್ತಾ ಇದೆ. ನಮ್ಮ ನಂಜನಗೂಡು ತಾಲೂಕಿನ ದೇಬೂರು ಗ್ರಾಮ ಪಂಚಾಯಿತಿ ಹಾಗೂ ದೇಬೂರಿನಲ್ಲಿ 3 ಬೂತ್ಗಳು ಬರ್ತವೆ. 3 ಬೂತ್ಗಳಲ್ಲಿ 2814 ಓಟು ಒಟ್ಟು 3 ಬೂತಿಂದ. ಇವಾಗ ಸುಮಾರು 5 ಗಂಟೆ ಸಮಯ ಆಗಿದೆ. 2220 ಓಟು ಈಗ 3 ಬೂತಿಂದ ಈಗ ಮತ ಚಲಾವಣೆ ಆಗಿದೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇತಿಹಾಸದಲ್ಲೇ BJPಯಿಂದ ಯಾರೂ ಕೂಡ ಒಂದು ಟೇಬಲ್ ಕೂಡ ಹಾಕದೆ ಸಂಪೂರ್ಣವಾಗಿ congress ಗೆ ಎಲ್ಲ ಈ 5 ಯೋಜನೆಗಳನ್ನು ಇಷ್ಟಪಟ್ಟು ಇವತ್ತು ಸಂಪೂರ್ಣವಾಗಿ ನಮ್ಮ ದೇಬೂರು ಗ್ರಾಮದ ಮತದಾರ ಬಂಧುಗಳು congress ಗೆ ಅಭೂತಪೂರ್ವ ಒಂದು ಬೆಂಬಲವನ್ನು ಈ ಸಂದರ್ಭದಲ್ಲಿ ಸೂಚಿಸಿದ್ದಾರೆ. ಹಾಗಾಗಿ ತಮ್ಮ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ. Debur Ashok, youth Congress president.